Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ನಾಲ್ಕರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಸಹೇಲ್ ಮರುಭೂಮಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಎಲ್ಲಿ ಕಂಡು ಬರುತ್ತದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಆಫ್ರಿಕಾ, ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ, ಯುರೋಪ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸಹೇಲ್ ಮರುಭೂಮಿ ಆಫ್ರಿಕನ್ ಕಾಂಟಿನೆಂಟ್ನಲ್ಲಿ ಕಂಡುಬರುತ್ತೆ. ಆಫ್ರಿಕಾದ ಸಹೇಲ್ ಮರುಭೂಮಿ ಏನಿದೆ ಇದರ ವಿಸ್ತರಣೆಯನ್ನ ತಡೆಯೋಕೆ ಸುಮಾರು ಎಂಟು ಸಾವಿರ ಕಿಲೋಮೀಟರ್ ವರೆಗೆ ಗಿಡ ಮರಗಳನ್ನ ನೆಡುವುದರ ಮೂಲಕ ಹಸಿರು ಗೋಡೆ ನಿರ್ಮಾಣಕ್ಕೆ ಸುಮಾರು ಇಪ್ಪತ್ತೆರಡು ರಾಷ್ಟ್ರಗಳು ಕೆಲಸ ಮಾಡ್ತಾ ಇದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಯಾವ ಮರುಭೂಮಿಯ ವಿಸ್ತರಣೆಯನ್ನ ಕಡಿಮೆ ಮಾಡೋಕೆ ರೀಸೆಂಟ್ ಆಗಿ ಹಸಿರು ಗೋಡೆಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ ಅನ್ನೋದು ಪ್ರಶ್ನೆಯನ್ನ ಕೇಳ್ತಾರೆ, ಸಹೇಲ್ ಮರುಭೂಮಿಯ ವಿಸ್ತರಣೆಯನ್ನ ಕಡಿಮೆ ಮಾಡೋಕೆ. ಸೊ ಇದಕ್ಕಾಗಿ ಹಸಿರು ಗೋಡೆ ಅಂದ್ರೆ ಗಿಡ ಮರಗಳನ್ನ ನೆಡುವುದರ ಮೂಲಕ ಹಸಿರು ಗೋಡೆಯನ್ನ ನಿರ್ಮಾಣ ಮಾಡ್ತಾರೆ. ಎಷ್ಟು ಸಾವಿರ ಕಿಲೋಮೀಟರ್? ಸುಮಾರು ಎಂಟು ಸಾವಿರ ಕಿಲೋಮೀಟರ್ಗಳವರೆಗೆ ಈ ಒಂದು ಗಿಡ ಮರಗಳನ್ನ ನೆಡ್ತಾರೆ. ಈ ಮೂಲಕ ಹಸಿರು ಗೋಡೆಯನ್ನ ನಿರ್ಮಾಣ ಮಾಡ್ತಾರೆ, ಹಾಗೆ ಮರುಭೂಮಿಯ ವಿಸ್ತರಣೆಯನ್ನ ಕಡಿಮೆ ಮಾಡ್ತಾರೆ. ಪಾಯಿಂಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ಸಹೇಲ್ ಮರುಭೂಮಿ. ಹಾಗೆ ರೀಸೆಂಟ್ ಆಗಿ ಈ ಒಂದು ಸೆಕೆಯ ಅಲೆ ಅನ್ನೋದು ಕೂಡ ಸುದ್ದಿಯಲ್ಲಿದೆ. ಏನು ಸೆಕೆಯ ಅಲೆ ಅಂತಂದ್ರೆ, ಒಂದು ದಿನದ ತಾಪಮಾನ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ ಇದ್ರೆ ಅಥವಾ ಅದಕ್ಕಿಂತ ಹೆಚ್ಚಿದ್ರೆ ಮತ್ತು ಸತತವಾಗಿ ಎರಡರಿಂದ ಮೂರು ದಿನಗಳವರೆಗೆ ನಲವತ್ತೈದಕ್ಕಿಂತ ಹೆಚ್ಚು ಒಂದು ತಾಪಮಾನ, ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು ತಾಪಮಾನ ಕಂಟಿನ್ಯೂಸ್ ಆಗಿ ಟೂ ಆರ್ ತ್ರೀ ಡೇಸ್ ಇತ್ತು ಅಂತಂದ್ರೆ ಅದಕ್ಕೆ ಸೆಕೆಯ ಅಲೆ ಅಂತ ಹೇಳಿ ಕರೀತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಸೆಕೆಯ ಅಲೆಯ ಕಾನ್ಸೆಪ್ಟ್. ಎಷ್ಟು degree Celsius temperature? Forty five degree Celsius temperature. ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, ಕರ್ನಾಟಕದ ರಾಯಚೂರಿನಲ್ಲಿ ಅತಿ ಹೆಚ್ಚು ಒಂದು ತಾಪಮಾನ ದಾಖಲೆ ಆಗಿದೆ. ಯಾವಾಗ? ಹತ್ತೊಂಬತ್ತು ನೂರ ತೊಂಬತ್ತ ಎರಡರಲ್ಲಿ ಸುಮಾರು forty six degree Celsius temperature, ನಲವತ್ತಾರು ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್. ಕರ್ನಾಟಕದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಾದಂತಹ ಜಿಲ್ಲೆ ಯಾವುದು ಅಂದ್ರೆ ಅದು ರಾಯಚೂರು. ಎಷ್ಟು? Forty six degree Celsius temperature. ಯಾವಾಗ? ಹತ್ತೊಂಬತ್ತು ನೂರ ತೊಂಬತ್ತೆರಡು. ಬಟ್ ಇವಾಗ ಪ್ರಸ್ತುತ ಟ್ವೆಂಟಿ ಟ್ವೆಂಟಿ ಫೋರ್ ನಲ್ಲಿ ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ಮೇನ್ ಕೆಲವೊಂದು ಜಿಲ್ಲೆಗಳೇನೇನು ಬರುತ್ತೆ, ರಾಯಚೂರು, ಬಳ್ಳಾರಿ, ಕಲಬುರ್ಗಿ ಈ ಒಂದು ಜಿಲ್ಲೆಗಳಲ್ಲಿ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್, ನಲವತ್ಮೂರು ಡಿಗ್ರಿ ಸೆಲ್ಸಿಯಸ್ ಹೀಗೆ ತಾಪಮಾನ ದಾಖಲಾಗ್ತಾ ಇದೆ. ಸೊ ಆ ಪಾಯಿಂಟ್ಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಜಾಗತಿಕ ನಕ್ಷೆನ ನಾವು ನೋಡಿದಾಗ ಭಾರತ ಈ ಒಂದು ಭಾಗದಲ್ಲಿ ಬರುತ್ತೆ. ಸಹೇಲ್ ಮರುಭೂಮಿ ಆಫ್ರಿಕನ್ ಕಾಂಟಿನೆಂಟ್ ನಲ್ಲಿ ಬರುತ್ತೆ. ಈ ಒಂದು ಕಾಂಟಿನೆಂಟ್ ನಲ್ಲಿ ಸಹೇಲ್ ಮರುಭೂಮಿ ಬರುತ್ತೆ. ಎಕ್ಸಾಕ್ಟ್ ಆಗಿ ಈ ಭಾಗದಲ್ಲಿ ಸಹೇಲ್ ಮರುಭೂಮಿ ಬರುತ್ತೆ. ಬರ್ಕಿನಾ ಫಾಸೋ ಈ ಒಂದು ಕಂಟ್ರಿ ಸ್ವಲ್ಪ ಮೇಲ್ಗಡೆ ಈ ಭಾಗದಲ್ಲಿ ಸಹೇಲ್ ಮರುಭೂಮಿ ನಮಗೆ ಕಂಡು ಬರುತ್ತೆ. ಮುಂದಿನ ಪ್ರಶ್ನೆ, ಡ್ರಿಂಕ್ ಫ್ರಮ್ ಟ್ಯಾಪ್ ಇದು ಯಾವ ಸರ್ಕಾರದ ಯೋಜನೆಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕರ್ನಾಟಕ, ಒಡಿಶಾ, ರಾಜಸ್ಥಾನ್, ಮಹಾರಾಷ್ಟ್ರ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಇದು ಒಡಿಶಾ ಸರ್ಕಾರದ ಒಂದು ಯೋಜನೆ ಆಗುತ್ತೆ, ಡ್ರಿಂಕ್ ಫ್ರಮ್ ಟ್ಯಾಪ್ ಯೋಜನೆ. ಈ ಯೋಜನೆಯನ್ನ ಎರಡ್ ಸಾವಿರದ ಹದಿನೇಳರಲ್ಲಿ ಒಡಿಶಾ ಸರ್ಕಾರ ಲಾಂಚ್ ಮಾಡುತ್ತೆ. ಸೊ ಈ ಯೋಜನೆಯನ್ನ ಪ್ರಾರಂಭ ಮಾಡುತ್ತೆ. ಈ ಯೋಜನೆಯ ಮುಖ್ಯ ಉದ್ದೇಶ ಏನು ಏನು ಅಂತಂದ್ರೆ, ಏನು ಇದರ ಇಂಪಾರ್ಟೆನ್ಸ್ ಅಂದ್ರೆ, ನಲ್ಲಿಯ ನೀರನ್ನ, ಸೊ ಏನು ಟ್ಯಾಪ್ ವಾಟರ್ ಏನಿರುತ್ತೆ ಆ ನಲ್ಲಿಯ ನೀರನ್ನ ನೇರವಾಗಿ ಕುಡಿಯುವ ರೀತಿಯಲ್ಲಿ, ಸೊ ಅದನ್ನ ಡ್ರಿಂಕಿಂಗ್ ವಾಟರ್ ಆಗಿ ಕುಡಿಯುವ ರೀತಿಯಲ್ಲಿ ಶುದ್ಧೀಕರಣ ಮಾಡಿ ಸರಬರಾಜನ್ನ ಮಾಡಲಾಗುತ್ತೆ. ಮುಖ್ಯವಾಗಿ ಬಡ ಕುಟುಂಬಗಳಿಗೆ ಮತ್ತು ಗ್ರಾಮೀಣ ಭಾಗದಲ್ಲಿ ಗ್ರಾಮೀಣ ಭಾಗದಲ್ಲಿ ಈ ಒಂದು ಯೋಜನೆಯ ಮೂಲಕ ಶುದ್ಧ ಕುಡಿಯುವ ನೀರನ್ನ ಪ್ರತಿ ಮನೆಗೆ ಪೂರೈಕೆ ಮಾಡೋದು ಈ ಯೋಜನೆಯ ಉದ್ದೇಶ ಆಗುತ್ತೆ. ಇಡೀ ಭಾರತದಲ್ಲಿ ಈ ರೀತಿಯಾದಂತಹ ಯೋಜನೆಯನ್ನ ಸ್ಟಾರ್ಟ್ ಮಾಡಿದಂತಹ ಮೊದಲ ರಾಜ್ಯ ಯಾವುದು ಅಂದ್ರೆ ಒಡಿಶಾ ಆಗತ್ತೆ. ಮುಂದಿನ ಪ್ರಶ್ನೆ, ಮೈ ಸಿ ಜಿ ಎಚ್ ಎಸ್ ತಂತ್ರಾಂಶವನ್ನ ಇತ್ತೀಚೆಗೆ ಯಾವ ಸಚಿವಾಲಯ ಬಿಡುಗಡೆ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕೇಂದ್ರ ಗೃಹ ಸಚಿವಾಲಯ, ಕೇಂದ್ರ ರಕ್ಷಣಾ ಸಚಿವಾಲಯ, ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಮೈ ಸಿ ಜಿ ಎಸ್ ಆಪ್ ಅಥವಾ ತಂತ್ರಾಂಶವನ್ನ ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ ಸ್ಟಾರ್ಟ್ ಮಾಡುತ್ತೆ. ಈ ಯೋಜನೆಯ ಉದ್ದೇಶ ಏನು ಅಂತಂದ್ರೆ, ಕೇಂದ್ರ ಸರ್ಕಾರದ ಆರೋಗ್ಯ ಯೋಜನೆಯ ಫಲಾನುಭವಿಗಳು ಯಾರಿರ್ತಾರೆ, ಏನ್ ಬೆನಿಫಿಷರೀಸ್ ಯಾರಿರ್ತಾರೆ, ಅವರಿಗೆ ಎಲೆಕ್ಟ್ರಾನಿಕ್ ಮೋಡ್ ಮೂಲಕ ಆರೋಗ್ಯ ದಾಖಲೆಗಳನ್ನ, ಮಾಹಿತಿ ಮತ್ತು ಸಂಪನ್ಮೂಲಗಳಿಗೆ ಪ್ರವೇಶವನ್ನ, ಅಂದ್ರೆ ಅವರಿಗೆ ಆಕ್ಸೆಸ್ ಅನ್ನ ಹೆಚ್ಚಿಸೋಕೆ ಈ ಅಪ್ಲಿಕೇಶನ್ ಅನ್ನ ಡೆವಲಪ್ಮೆಂಟ್ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಕರ್ನಾಟಕ ಲೋಕಸೇವಾ ಆಯೋಗದ ಸದಸ್ಯರನ್ನ ಯಾರು ನೇಮಕ ಮಾಡುತ್ತಾರೆ ಅಂತ ಪ್ರಶ್ನೆ. ಆಯ್ಕೆಗಳು ರಾಷ್ಟ್ರಪತಿಯವರು, ರಾಜ್ಯಪಾಲರು, ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಯವರು. ಸರಿಯಾದ ಉತ್ತರ ಆಯ್ಕೆ ಎರಡಾಗತ್ತೆ. ಯಾವುದೇ ರಾಜ್ಯದ ರಾಜ್ಯ ಲೋಕಸೇವಾ ಆಯೋಗದ ಸದಸ್ಯರನ್ನ ಮತ್ತು ಅಧ್ಯಕ್ಷರನ್ನ ಆಯ್ಕೆ ಮಾಡೋದು ರಾಜ್ಯಪಾಲರು ಅವರನ್ನ ಸೊ ಅಪಾಯಿಂಟ್ ಮಾಡ್ತಾರೆ, ಆಯ್ಕೆ ಮಾಡ್ತಾರೆ. ಸೊ ಕೆಪಿಎಸ್ಸಿ ಕರ್ನಾಟಕ ಲೋಕಸೇವಾ ಆಯೋಗದ ಸದಸ್ಯತ್ವವನ್ನ ಕೊಡಿಸ್ತೀವಿ ಅಂತ ಹೇಳಿ ಸೊ ಒಬ್ಬ ಉಪನ್ಯಾಸಕಿಗೆ, ಯಾರಿಗೆ, ಕಲಬುರ್ಗಿಯ ಒಬ್ಬ ಉಪನ್ಯಾಸಕಿಗೆ ಸುಮಾರು ನಾಲ್ಕು ಕೋಟಿ ರೂಪಾಯಿಗಳಷ್ಟು ವಂಚನೆ ಮಾಡಿರ್ತಾರೆ. ಬಟ್ ನಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇದು ಇಂಪಾರ್ಟೆಂಟ್ ಅಲ್ಲ. ವಂಚನೆ ಮಾಡಿದ್ದಾರೆ, ಎಷ್ಟು ವಂಚನೆ ಆಗಿದೆ ಅದು ನಮಗೆ ಇಂಪಾರ್ಟೆಂಟ್ ಅಲ್ಲ. ಬಟ್ ಇಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗದ ಸದಸ್ಯತ್ವ ನಮಗೆ ಇಂಪಾರ್ಟೆಂಟ್. ಕರ್ನಾಟಕ ಲೋಕಸೇವಾ ಆಯೋಗದ ಸದಸ್ಯತ್ವವನ್ನ ಯಾರು ಕೊಡ್ತಾರೆ ಅಂತಂದ್ರೆ ರಾಜ್ಯಪಾಲರು ಆ ಒಂದು ಸದಸ್ಯರಾಗಿ, ಮೆಂಬರ್ ಆಗಿ ನಮ್ಮನ್ನ ಅಪಾಯಿಂಟ್ ಮಾಡ್ತಾರೆ. ಸೊ ಇಲ್ಲಿ ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದ್ರೆ ಯಾರು ಅಪಾಯಿಂಟ್ ಮಾಡ್ತಾರೆ ಮತ್ತು ರೆಸಿಗ್ನೇಷನ್ ನಾವು ಯಾರಿಗೆ ಕೊಡಬೇಕು, ಅದು ಕೂಡ ನಾವು ರಾಜ್ಯಪಾಲರಿಗೆ ರೆಸಿಗ್ನೇಷನ್ ಅನ್ನ ಕೊಡಬೇಕಾಗತ್ತೆ. ಒಂದು ರಾಜ್ಯದ ರಾಜ್ಯ ಲೋಕಸೇವಾ ಆಯೋಗ ಏನಿರುತ್ತೆ, ಆ ಲೋಕಸೇವಾ ಆಯೋಗದ ಅಧ್ಯಕ್ಷರಿರ್ಬೋದು ಮತ್ತು ಸದಸ್ಯರಿರ್ಬೋದು, ಅವರನ್ನ ರಾಜ್ಯಪಾಲರು ನೇಮಕ ಮಾಡ್ತಾರೆ. ಅದೇ ರೀತಿ ಯು ಪಿ ಎಸ್ ಸಿ ಇದೆ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್, ಅಂದ್ರೆ ಕೇಂದ್ರ ಲೋಕಸೇವಾ ಆಯೋಗ. ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನ ಮತ್ತು ಸದಸ್ಯರನ್ನ ರಾಷ್ಟ್ರಪತಿಯವರು ಆಯ್ಕೆ ಮಾಡ್ತಾರೆ. ಬಹಳ ಇಂಪಾರ್ಟೆಂಟ್ ಡಿಫರೆನ್ಸ್ ನಮಗೆ ಗೊತ್ತಿರಬೇಕು. ರಾಜ್ಯ ಲೋಕಸೇವಾ ಆಯೋಗದ್ದು ಸದಸ್ಯರನ್ನ ಅಧ್ಯಕ್ಷರನ್ನ ರಾಜ್ಯಪಾಲರು ಆಯ್ಕೆ ಮಾಡ್ತಾರೆ. ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರನ್ನ ರಾಷ್ಟ್ರಪತಿಯವರು ಆಯ್ಕೆ ಮಾಡ್ತಾರೆ. ಇನ್ನು ರಾಜ್ಯ ಲೋಕಸೇವಾ ಆಯೋಗ ಏನಿರುತ್ತೆ, ಸದಸ್ಯರು ತಮ್ಮ ರಾಜೀನಾಮೆಯನ್ನ ಸೊ ತಮ್ಮ ರಾಜೀನಾಮೆಯನ್ನ ರಾಜ್ಯಪಾಲರಿಗೆ ಸಲ್ಲಿಸಬೇಕಾಗುತ್ತೆ. ನಿಮ್ಮ ಎಕ್ಸಾಮ್ ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ. ಸೊ ರೆಸಿಗ್ನೇಷನ್ ಅನ್ನ ಯಾರಿಗೆ ಕೊಡಬೇಕು ಅಂತ ಕೇಳ್ತಾರೆ, ಅಥವಾ ಯಾರು ಅಪಾಯಿಂಟ್ ಮಾಡ್ತಾರೆ ಅಂತ ಕೂಡ ತಮ್ಮ ಕಾನ್ಸ್ಟಿಟ್ಯೂಷನ್ ಸೆಕ್ಷನ್ ಅಲ್ಲಿ ಈ ಪ್ರಶ್ನೆಗಳನ್ನ ಕೇಳ್ತಾರೆ. ಮುಂದಿನ ಪ್ರಶ್ನೆ, ರಾಜ್ಯಸಭಾ ಸದಸ್ಯರ ಕಾಲಾವಧಿ ಎಷ್ಟು ಅಂತ ಪ್ರಶ್ನೆ. ಆಯ್ಕೆಗಳು ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷ, ಎಂಟು ವರ್ಷ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ನಮ್ಮ ಸಂಸತ್ತಿನ ರಾಜ್ಯಸಭಾ ಏನಿರುತ್ತೆ, ರಾಜ್ಯಸಭಾದು ಕಾಲಾವಧಿ, ಅವರ ಸದಸ್ಯರ ಕಾಲಾವಧಿ ಎಷ್ಟಿರುತ್ತೆ ಅಂದ್ರೆ ಆರು ವರ್ಷ ಸದಸ್ಯರ ಕಾಲಾವಧಿ ಇರುತ್ತೆ. ನಮ್ಮ ಮಾಜಿ ಪ್ರಧಾನಿಗಳಾದಂತಹ ಮನಮೋಹನ್ ಸಿಂಗ್ ಅವರು ಸೇರಿ ಸುಮಾರು ಐವತ್ನಾಲ್ಕು ರಾಜ್ಯಸಭಾ ಸದಸ್ಯರು ನಿವೃತ್ತಿ ಆಗ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಕಾನ್ಸೆಪ್ಟ್ ನ್ಯೂಸ್ ಅಲ್ಲಿ ಇದೆ. ಪ್ರಶ್ನೆ ಕೇಳೋದೇನು ಅಂದ್ರೆ ರಾಜ್ಯಸಭಾ ಸದಸ್ಯರ ಕಾಲಾವಧಿ ಎಷ್ಟು ಅಂತ ಕೇಳ್ತಾರೆ ಮತ್ತು ರಾಜ್ಯಸಭಾದ ಅಧ್ಯಕ್ಷರು ಯಾರಾಗಿರ್ತಾರೆ? ರಾಜ್ಯಸಭೆಯ ಅಧ್ಯಕ್ಷರು ಯಾವಾಗ್ಲೂ ಕೂಡ ಉಪರಾಷ್ಟ್ರಪತಿಯವರು ರಾಜ್ಯಸಭಾದು ಅಧ್ಯಕ್ಷರಾಗಿರ್ತಾರೆ, ಸಭಾಪತಿ ಆಗಿರ್ತಾರೆ.
ಇನ್ನು ನಮ್ಮ ರಾಜ್ಯಸಭಾ ಸ್ಥಾನಗಳ ಸಂಖ್ಯೆ, ನಮ್ಮ ಕಾನ್ಸ್ಟಿಟ್ಯೂಷನ್ ಪ್ರಕಾರ ನಮ್ಮ ರಾಜ್ಯಸಭೆದು ಸ್ಥಾನಗಳ ಸಂಖ್ಯೆ ಎಷ್ಟು ಅಂದ್ರೆ ಎರಡ್ನೂರ ಐವತ್ತು. ಎರಡ್ನೂರ ಐವತ್ತರಲ್ಲಿ ಎರಡ್ನೂರ ಮೂವತ್ತೆಂಟು ಸ್ಥಾನಗಳು ಎಲೆಕ್ಷನ್ ಮೂಲಕ ಫಿಲಪ್ ಆಗುತ್ತೆ, ಎಲೆಕ್ಷನ್ ಮೂಲಕ ಆಯ್ಕೆಯಾಗ್ತಾರೆ. ಇನ್ನು ಹನ್ನೆರಡು ಸದಸ್ಯರನ್ನ ನಾಮನಿರ್ದೇಶನ ಮಾಡ್ತಾರೆ, ಅಂದ್ರೆ ನಾಮಿನೇಟ್ ಮಾಡ್ತಾರೆ. ಸೊ ಇತ್ತೀಚೆಗೆ ಕರ್ನಾಟಕದಿಂದ ಸುಧಾಮೂರ್ತಿ ಅವರನ್ನ ಸುಧಾಮೂರ್ತಿ ಅವರನ್ನ ರಾಜ್ಯಸಭಾ ಸದಸ್ಯೆಯಾಗಿ ಒಂದು ನಾಮಿನೇಟ್ ಮಾಡಿದ್ದಾರೆ. ಅಂದ್ರೆ ಹನ್ನೆರಡು ಸದಸ್ಯರನ್ನ ಯಾವ ರೀತಿ ನಾಮನಿರ್ದೇಶನ ಮಾಡ್ತಾರಲ್ವಾ, ಅದೇ ರೀತಿ ಸುಧಾಮೂರ್ತಿ ಅವರನ್ನ ರಾಜ್ಯಸಭಾದು ಸದಸ್ಯರಾಗಿ ಅವರನ್ನ ಆಯ್ಕೆ ಮಾಡಿರ್ತಾರೆ. ಕರ್ನಾಟಕದಿಂದ ಎಷ್ಟು ರಾಜ್ಯಸಭಾ ಸ್ಥಾನಗಳಿದೆ ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಹನ್ನೆರಡು ಸ್ಥಾನಗಳಿದೆ. ಲೋಕಸಭಾ ಸ್ಥಾನಗಳೆಷ್ಟು? ಕರ್ನಾಟಕದಿಂದ ಇಪ್ಪತ್ತೆಂಟು ಲೋಕಸಭಾ ಸ್ಥಾನಗಳಿದೆ. ಎರಡೂ ಒಂದು ಸ್ಟ್ಯಾಟ್ ಅಥವಾ ಎರಡೂ ಒಂದು ಸಂಖ್ಯೆಗಳು ತಮಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ಪ್ರಸ್ತುತ ವಿಶ್ವಸಂಸ್ಥೆಯ ಖಾಯಂ ಸದಸ್ಯ ದೇಶಗಳ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆ. ಆಯ್ಕೆಗಳು ನಾಲ್ಕು, ಐದು, ಆರು, ಏಳು. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಪ್ರಸ್ತುತ ವಿಶ್ವಸಂಸ್ಥೆಯ ಖಾಯಂ ಸದಸ್ಯ ದೇಶಗಳ ಸಂಖ್ಯೆ ಎಷ್ಟು ಅಂದ್ರೆ ಐದು ದೇಶಗಳಿದೆ. ಯಾವ್ದ್ಯಾವ್ದು? ಚೀನಾ, ಫ್ರಾನ್ಸ್, ರಷ್ಯಾ, ಬ್ರಿಟನ್ ಮತ್ತು ಅಮೆರಿಕ. ನೆನಪಿನಲ್ಲಿ ಇಟ್ಕೊಳ್ಳಿ, China, France, Russia, Britain, America. ಯಾಕೆ ಇದು ಸುದ್ದಿಯಲ್ಲಿ ಇದೆ ಅಂತಂದ್ರೆ ಭಾರತ ಕೂಡ ಕಾಯಂ ಸದಸ್ಯ ರಾಷ್ಟ್ರ ಆಗ್ಬೇಕು ಅಂತ ಹೇಳಿ ಪ್ರಯತ್ನವನ್ನ ಮಾಡ್ತಾ ಇದೆ. ಭದ್ರತಾ ಮಂಡಳಿಯ ಕಾಯಂ ಸದಸ್ಯತ್ವವನ್ನು ಹೊಂದಬೇಕು ಅಂತ ಹೇಳಿ ಭಾರತ ಕೂಡ ಪ್ರಯತ್ನ ಮಾಡ್ತಾ ಇದೆ. ಈ ವರ್ಷ ಭಾರತದ ಜೊತೆಗೆ ಜಪಾನ್, ಜರ್ಮನಿ, ಈಜಿಪ್ಟ್ ಈ ಮೂರು ದೇಶಗಳು ಕೂಡ ಈ ವಿಶ್ವಸಂಸ್ಥೆಯ ಕಾಯಂ ಸದಸ್ಯತ್ವವನ್ನು ಪಡ್ಕೋಬೇಕು ಭದ್ರತಾ ಮಂಡಳಿಯಲ್ಲಿ ಅಂತ ಹೇಳಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸಪೋಸ್ ಭಾರತಕ್ಕೆ ಕಾಯಂ ಸದಸ್ಯತ್ವ ಸಿಕ್ತು ಅಂತಂದ್ರೆ ಏನೇನ್ ಅಡ್ವಾಂಟೇಜಸ್ ಇದೆ ಅಂತಂದ್ರೆ ಅಂತಾರಾಷ್ಟ್ರೀಯ ಕಾನೂನುಗಳನ್ನ ರೂಪಿಸುವಲ್ಲಿ ಭಾರತ ಪ್ರಮುಖ ಪಾತ್ರವನ್ನ ವಹಿಸುತ್ತೆ ಮತ್ತು ತನ್ನ ಪ್ರಭಾವವನ್ನ ಬೀರುತ್ತೆ. ಇನ್ನು ಏಷ್ಯಾ ವಲಯದಲ್ಲಿ ಆಲ್ರೆಡಿ ಚೀನಾಗೆ ಈ ಕಾಯಂ ಸದಸ್ಯತ್ವ ಇರೋದ್ರಿಂದ ಭಾರತಕ್ಕೂ ಕೂಡ ಕಾಯಂ ಸದಸ್ಯತ್ವ ಸಿಕ್ತು ಅಂತಂದ್ರೆ ಚೀನಾದ ಪ್ರಭಾವವನ್ನ ಕಮ್ಮಿ ಮಾಡಬಹುದು. ಇನ್ನು ಭಯೋತ್ಪಾದನೆಗೆ ಕುಮ್ಮಕ್ಕು ನೀಡ್ತಾ ಇರುವಂತಹ ಪಾಕಿಸ್ತಾನಕ್ಕೆ ಕೂಡ ನಾವು ಕಂಟ್ರೋಲ್ ಮಾಡಬಹುದು. ಈ ಒಂದು ಅಡ್ವಾಂಟೇಜಸ್ ಏನಿದೆ ಭಾರತಕ್ಕೆ ಸಿಗುತ್ತೆ ಕಾಯಂ ಸದಸ್ಯತ್ವ ಸಿಕ್ತು ಅಂತಂದ್ರೆ. ಇನ್ನು ಪ್ರಸ್ತುತ ವಿಶ್ವಸಂಸ್ಥೆಯ ಒಟ್ಟು ಸದಸ್ಯ ದೇಶಗಳ ಸಂಖ್ಯೆ ಎಷ್ಟು? ನೂರ ತೊಂಬತ್ಮೂರು ಸದಸ್ಯ ದೇಶಗಳಿದೆ, ಒನ್ ನೈಂಟಿ ತ್ರೀ. ಹಾಗೆ ವಿಶ್ವಸಂಸ್ಥೆಯ ಪ್ರಸ್ತುತ ಕಾರ್ಯದರ್ಶಿ ಯಾರಿದ್ದಾರೆ? ಸೊ ಅದು ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಾವು ಕಾಮೆಂಟ್ ಮಾಡಬೇಕು. ಸೊ ಯಾಕಂದ್ರೆ ಇದನ್ನ ಎಸ್ಟರ್ಡೇ ಕ್ಲಾಸ್ನಲ್ಲಿ, ನಿನ್ನೆಯ ಕ್ಲಾಸ್ನಲ್ಲಿ ನಾವು ಡಿಸ್ಕಸ್ ಮಾಡಿದೀವಿ, ವಿಶ್ವಸಂಸ್ಥೆಯ ಪ್ರಸ್ತುತ ಕಾರ್ಯದರ್ಶಿ ಯಾರಿದ್ದಾರೆ. ಕ್ಲಾಸನ್ನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಸೀರಿಯಸ್ ಆಗಿ ಕಮೆಂಟ್ ಮಾಡಬೇಕು, ಯಾರಿದ್ದಾರೆ ಪ್ರೆಸೆಂಟ್ ವಿಶ್ವಸಂಸ್ಥೆಯ ಕಾರ್ಯದರ್ಶಿ ಅಂತ. ಅದರ ಜೊತೆಗೆ ಕ್ಲಾಸ್ ತಮಗೆ ಇಷ್ಟ ಆಗ್ತಾ ಇದ್ರೆ, ಕಂಟಿನ್ಯೂಟಿ ಆಗಿ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಅನ್ನ ಕೂಡ ತಾವು ಇವತ್ತಿನ ಕ್ಲಾಸ್ಗೆ ಕೊಡಬೇಕು. ಮತ್ತು ಕಂಪಲ್ಸರಿಯಾಗಿ ಇವತ್ತು ವಿಶ್ವಸಂಸ್ಥೆಯ ಪ್ರೆಸೆಂಟ್ ಕಾರ್ಯದರ್ಶಿ ಯಾರಿದ್ದಾರೆ ಅಂತ ಹೇಳಿ ಈ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಮ್ಮ ಆನ್ಸರ್ ಅನ್ನ ಕಾಮೆಂಟ್ ಮಾಡಬೇಕು.
ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅದರ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಜಾಯಿನ್ ಬಟನ್ನ ಅಡ್ವಾಂಟೇಜ್ ಏನು ಅಂತಂದ್ರೆ, ಜಾಯಿನ್ ಬಟನ್ ಮೂಲಕ ನೀವು ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸ್ ಅನ್ನ ಕೇಳಬಹುದು. ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಅದೇ ರೀತಿ ಕೆ ಎ ಎಸ್ ಮೇನ್ಸ್ನ ಓಲ್ಡ್ ಕ್ವಶನ್ ಪೇಪರ್ ಡಿಸ್ಕಷನ್ ಅನ್ನ ಕೂಡ ತಾವು ಅಟೆಂಡ್ ಆಗಬಹುದು. ಇನ್ನೊಂದು ಅಡ್ವಾಂಟೇಜ್ ಏನಿದೆ ಅಂತಂದ್ರೆ, ಕೆ ಎ ಎಸ್ ಮುಖ್ಯ ಪರೀಕ್ಷೆಯ ಪ್ರಶ್ನೋತ್ತರ ಚರ್ಚಾ ಮೇಳಕ್ಕೆ ತಾವು ಜಾಯಿನ್ ಆದ್ರೆ ಪ್ರಚಲಿತ ಘಟನೆಗಳ ಚರ್ಚಾ ಮೇಳವನ್ನ ಉಚಿತವಾಗಿ ಪಡ್ಕೋಬಹುದು, ಫ್ರೀ ಆಫ್ ಕಾಸ್ಟ್ಗೆ ಪಡ್ಕೋಬಹುದು. ಸಪರೇಟ್ ಆಗಿ ಜಾಯಿನ್ ಆಗುವಂತಹ ಅವಶ್ಯಕತೆ ಇರೋದಿಲ್ಲ. ಮತ್ತು join to learn ನ ಅಫಿಷಿಯಲ್ ಆಪ್ ಮತ್ತು join to learn ನ ಜಾಲತಾಣದಲ್ಲಿ K A S mains, P D O, V A O ಮತ್ತು ಎರಡು ವರ್ಷದ ಪ್ರಚಲಿತ ಘಟನೆಗಳ ನೋಟ್ಸ್ ಮತ್ತು ಟೆಸ್ಟ್ಗಳು ಕೂಡ ಅವೈಲೇಬಲ್ ಇರುತ್ತೆ. ತಮಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ತಾವೊಂದ್ಸಲ ಚೆಕ್ ಮಾಡ್ಕೋಬಹುದು. ತಾವೇನಾದ್ರೂ ಮನೆಯಲ್ಲಿ ಕುಳಿತು ಸ್ವಂತವಾಗಿ ಸೆಲ್ಫ್ ಸ್ಟಡಿ ಮೂಲಕ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನ ಮಾಡ್ತಾ ಇದ್ರೆ ಬಹಳಷ್ಟು ಒಂದು ಅಡ್ವಾಂಟೇಜ್ ಇದೆ. ಸೆಲ್ಫ್ ಸ್ಟಡಿನೇ ತಮಗೆ ಸಕ್ಸಸ್ ಕೊಡೋದು. ಮೇನ್ ಆಗಿ ಸೆಲ್ಫ್ ಸ್ಟಡಿ ಮೇಲೆ ಮಾತ್ರ ತಾವು ಫೋಕಸ್ ಮಾಡಬೇಕಾಗುತ್ತೆ. join to learn ಯೂಟ್ಯೂಬ್ ಮತ್ತು join to learn app ಮೂಲಕ ತಮ್ಮ ಮನೆಯಲ್ಲಿ ಕುಳಿತು ತಾವು ಎಲ್ಲ ಎಕ್ಸಾಮ್ಸ್ಗಳಿಗೆ ಸೆಲ್ಫ್ ಸ್ಟಡಿ ಮೂಲಕ ತಾವು ಪ್ರಿಪರೇಷನ್ ಅನ್ನ ಮಾಡಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.